ಶುಗರ್ ಇದ್ದವರು ಅನ್ನ ತಿನ್ನಬಾರ್ದು ಎನ್ನಲಾಗತ್ತೆ. ಆದ್ರೆ ಬಿಳಿ ಅನ್ನಕ್ಕಿಂತ ಅತ್ಯಂತ ಆರೋಗ್ಯಕರವಾದ ಕೆಂಪಕ್ಕಿ ಅನ್ನ ಡಯಾಬಿಟಿಸ್ ಇದ್ದವರಿಗೆ ಅತ್ಯಂತ ಸೂಕ್ತ. ಯಾಕಂದ್ರೆ red rice ಸಕ್ಕರೆ ಮಟ್ಟ ಏರಿಸಲ್ಲ, ಮಧುಮೇಹಿಗಳಿಗೆ ಇದು ಹೇಳಿ ಮಾಡಿಸಿದ ಆಹಾರ. ಆ ಹಿನ್ನೆಲೆ ಕೆಂಪಕ್ಕಿಯ ಅಸಂಖ್ಯ ಆರೋಗ್ಯ ಪ್ರಯೋಜನಗಳ ಮಾಹಿತಿ ಇಲ್ಲಿದೆ.
ಕೆಂಪಕ್ಕಿ ಅನ್ನ ಆರೋಗ್ಯ ಲಾಭ ಅಸಾಧಾರಣ. ಕೆಂಪು ಅಕ್ಕಿಯ ಅದ್ಭುತ ಆರೋಗ್ಯ ಲಾಭಗಳಿವು. ಅಕ್ಕಿಯಲ್ಲಿ ಹಲವು ವಿಧಗಳಿವೆ. ಆದರೆ ಹೆಚ್ಚಾಗಿ ಎಲ್ಲರೂ ಬೆಳ್ತಿಗೆ ಅನ್ನವನ್ನ ತಿಂತಾರೆ. ಆದರೆ ಕೆಂಪು ಹಾಗೂ ಕಂದು ಬಣ್ಣದ ಅಕ್ಕಿಗಳಿಗೆ ಹೋಲಿಕೆ ಮಾಡಿದರೆ ಬೆಳ್ತಿಗೆ ಅಕ್ಕಿಯಲ್ಲಿ ಫೈಬರ್, ಪ್ರೋಟೀನ್ ಅಂಶಗಳು, ಜೀವಸತ್ವಗಳು ಹಾಗೂ ಖನಿಜದ ಪ್ರಮಾಣ ಕಡಿಮೆ ಪ್ರಮಾಣದಲ್ಲಿ ಇರುತ್ತದೆ. ಇತ್ತೀಚಿನ ಸಂಶೋಧನೆಯ ಪ್ರಕಾರ ಕೆಂಪು ಅಕ್ಕಿಯನ್ನ ತಿನ್ನೋದ್ರಿಂದ ಅನೇಕ ಆರೋಗ್ಯ ಪ್ರಯೋಜನಗಳಿವೆ. ಈಗ ಕೆಂಪು ಅಕ್ಕಿಯನ್ನ ತಿನ್ನೋದ್ರಿಂದ ಆಗುವ ಲಾಭಗಳೇನು ಎಂದು ನೋಡೋಣ. ಹೃದಯ ಆರೋಗ್ಯಕರ. ಕೆಂಪು ಅಕ್ಕಿಯ ಅನ್ನ ತಿನ್ನೋದ್ರಿಂದ ಹೃದಯವು ಆರೋಗ್ಯಕರವಾಗಿರುತ್ತದೆ. ಈ ಅನ್ನ ದೇಹದಲ್ಲಿನ ಕೊಲೆಸ್ಟ್ರಾಲ್ ಮಟ್ಟವನ್ನ ಕಡಿಮೆ ಮಾಡುತ್ತದೆ. ಇದು ಸ್ವತಂತ್ರ ರ್ಯಾಡಿಕಲ್ಗಳ ವಿರುದ್ಧವೂ ರಕ್ಷಿಸುತ್ತದೆ. ಹೃದಯಕ್ಕೆ ಯಾವುದೇ ಅಡೆತಡೆಗಳಿಲ್ಲ. ಮಧುಮೇಹ ನಿಯಂತ್ರಣ. ಕೆಂಪು ಅಕ್ಕಿಯ ಅನ್ನ ತಿನ್ನೋದ್ರಿಂದ ಮಧುಮೇಹವನ್ನ ನಿಯಂತ್ರಿಸಬಹುದು. ಮಧುಮೇಹ ಇರುವವರಿಗೆ ಕೆಂಪು ಅಕ್ಕಿಯ ಅನ್ನ ತುಂಬಾ ಒಳ್ಳೆಯದು. ಇದು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನ ಹೆಚ್ಚಿಸದೆ ನಿಯಂತ್ರಿಸುತ್ತದೆ. ಮಧುಮೇಹ ಇರುವವರು ಈ ಅನ್ನವನ್ನ ಯಾವುದೇ ಸಂಶಯವಿಲ್ಲದೆ ತಿನ್ನಬಹುದು. ತೂಕ ಇಳಿಕೆ. ಕೆಂಪು ಅಕ್ಕಿಯ ಅನ್ನದಲ್ಲಿ ಪ್ರೋಟೀನ್ ಮತ್ತು ಫೈಬರ್ ಇರುತ್ತದೆ. ಇದರಿಂದ ಇವುಗಳನ್ನ ಸ್ವಲ್ಪ ತಿಂದರೂ ಹೊಟ್ಟೆ ತುಂಬಿದ ಅನುಭವವಾಗುತ್ತದೆ. ಈ ಕಾರಣದಿಂದಾಗಿ ಇತರ ಆಹಾರಗಳನ್ನ ತೆಗೆದುಕೊಳ್ಳಲಾಗುವುದಿಲ್ಲ. ಇದು ಕೊಲೆಸ್ಟ್ರಾಲ್ ಮಟ್ಟವನ್ನು ಸಹ ಕಡಿಮೆ ಮಾಡುತ್ತದೆ. ಕೆಂಪು ಅಕ್ಕಿಯನ್ನು ಹೀಗೆ ತಿಂದರೆ ಬೇಗ ತೂಕ ಇಳಿಸಿಕೊಳ್ಳಬಹುದು. ಚರ್ಮವನ್ನು ರಕ್ಷಿಸುತ್ತದೆ. ಕೆಂಪು ಅಕ್ಕಿಯ ಅನ್ನದಲ್ಲಿ ಆಂಥೋಸಯಾನಿನ್ ಇರುತ್ತದೆ. ಇದು ಯುವಿ ಕಿರಣಗಳಿಂದ ನಮ್ಮ ಚರ್ಮವನ್ನ ರಕ್ಷಿಸುತ್ತದೆ. ಇದರಿಂದ ಚರ್ಮವು ಆರೋಗ್ಯಕರವಾಗಿರುತ್ತದೆ. ಇದು ವಯಸ್ಸಾಗುವುದನ್ನು ತಡೆಯುತ್ತದೆ. ಚರ್ಮದ ಕ್ಯಾನ್ಸರ್ ಬರುವ ಸಾಧ್ಯತೆಯನ್ನು ಕಡಿಮೆ ಮಾಡುತ್ತದೆ. ಉಸಿರಾಟದ ತೊಂದರೆಗಳ ನಿಯಂತ್ರಣ. ಉಸಿರಾಟದ ಸಮಸ್ಯೆಯಿಂದ ಬಳಲುತ್ತಿರುವವರು ಕೆಂಪು ಅಕ್ಕಿಯ ಅನ್ನ ತಿನ್ನೋದ್ರಿಂದ ಅವುಗಳನ್ನ ನಿಯಂತ್ರಿಸಬಹುದು. ಅಂತೆಯೇ ಜೀರ್ಣಕ್ರಿಯೆಯೂ ಸುಧಾರಿಸುತ್ತದೆ. ಅದೂ ಅಲ್ಲದೆ ಈ ಅನ್ನವನ್ನ ತಿನ್ನೋದ್ರಿಂದ ಸಂಧಿವಾತ ಮತ್ತು ಕೀಲು ನೋವು ಬರೋದಿಲ್ಲ. Desk bureau, Zee Kannada news.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.